ಯಾರಪ್ಪ ಇದು ಬೆಳಗ್ಗೆ ಫೋನು? ಚಿನ್ನು, ಚಿನ್ನು, ಏನು ಚಿನ್ನು ನೀನು ವಾರಕ್ಕೊಂದು ತಿಂಗಳಿಗೊಂದು ಹಬ್ಬ ಅಂತ ನನ್ನ ಇಲ್ಲಿ ಒಬ್ಬನೇ ಬಿಟ್ಟೋಗ್ಬಿಟ್ರೆ ನನ್ನ ಜೊತೆ ಹಬ್ಬ ಮಾಡೋರು ಯಾರು?
ಹಲೋ, ಎಲ್ರಿ ಇದ್ದೀರಾ? ನೀನ್ ಒಬ್ನೇ ಮಾಡ್ಕೋ.
ನೀನು ಇಲ್ಲದೆ ಒತ್ತೆ ಹೋಗ್ತಾ ಇಲ್ಲ. ನಾನು ನಿನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಗೊತ್ತಾ?
ಹಾ, ಹೌದೌದು, ಕಾಣಿಸ್ತಿದೆ ಮಿಸ್ ಮಾಡ್ಕೋತಿದೀಯಾ ಅಂತ.
ಯಾರೀ ಪಕ್ಕದಲ್ಲಿ ಹುಡುಗಿ ವಯಸ್ಸು ಬರ್ತಾ ಇದೆ.
ಅಯ್ಯೋ, ಅದು ಚಿನ್ನು ಏನಿಲ್ಲ ಚಿನ್ನು, ಅದು
ಯಾವಳ ಜೊತೆ ಇದ್ದೀರಾ?
ಇದೇನು ಚಿನ್ನು ಹಿಂಗೆ ಕೇಳ್ತೀಯ? ಯಾರೂ ಇದ್ದಿರ್ಲಿಲ್ಲ. ಇಷ್ಟೆಲ್ಲ ಆಟ ಮಾಡಬಾರ್ದು, ಬೇಗ ಬಾ ಚಿನ್ನು, ನನ್ನ ಬಂಗಾರ ಅಲ್ವಾ?
ಬರ್ತೀನಿ ಬರ್ತೀನಿ, ಡೈವರ್ಸ್ ಪೇಪರ್ ಜೊತೆಗೆ ತಗೊಂಡ್ ಬರ್ತೀನಿ.
ಚಿನ್ನು, ಅಲ್ಲ ನನ್ನ ಮಾತು ನಂಬು, ನಂದೇನು ತಪ್ಪಿಲ್ಲ.
ನಾನ್ ನಿಂಗ್ ನಂಬಲ್ಲ, ಇಡ ಫೋನು.
ಅಯ್ಯೋ ಚಿನ್ನ, ಅಯ್ಯೋ, ಇಷ್ಟಕ್ಕೆ ಡೈವರ್ಸ? ಉಳ್ದೇ ಥರ ಪದೇ ಪದೇ ಬಾಡು ಅಂದ್ರೆ ಸಾಕು, ತವ್ರ ಮನೆ PT Usha ಹಾಕೊಂತಾರೆ ಓಡ್ಬಿಡ್ತಾಳೆ ಹಂಗೆ. ನಾನು ಇಲ್ಲಿ ಕುತ್ಕೊಂಡು ಏನು ಬದಲೇ ಮಾಡ್ಲಾ?
ಏಯ್ ಬಾರ ಇಲ್ಲಿ.
ಏನು?
ಏನೋ ಇದು ವಿಡಿಯೋ?
ನಮಸ್ಕಾರ ವೀಕ್ಷಕರೇ, I news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮುದ್ದು ಮಹೇಶ. ನೋಡಿ ವೀಕ್ಷಕರೇ, ನೋಡಿ ನೀವೇ ಕಂಡ ನೋಡಿ, ಇವ್ನು ಯಾರೋ ಫುಟ್ಬಾಲ್ ಪ್ಲೇಯರೇ ಅನ್ಸುತ್ತೆ. ಬಾಲ್ ಹೊಡಕ್ ಹೋಗಿ ಅವ್ನ ಬಾಲೆ ಹೊಡ್ಕೊಂಡು ಸತ್ತೋಗ್ಬಿಟ್ಟ ಅನ್ಸುತ್ತೆ. ನೀವು ನಂಬಕ್ಕಾಗ್ತಾ ಇಲ್ಲ ವೀಕ್ಷಕರೇ, ನಾನೇ ಪ್ರೂವ್ ಮಾಡಿ ತೋರಿಸ್ತೀನಿ. ನೋಡಿ ವೀಕ್ಷಕರೇ, ಯಾವ ರೀತಿ ವ್ಯಕ್ತಿ ಸತ್ತಿದ್ದಾನೆ ಅಂದ್ರೆ ಹಿಂಗೆ ಕಾಲ್ ಕಿಸ್ಕೊಂಡು ಹಿಂಗೆ ಸತ್ತಿದ್ದಾನೆ. ಈ ಕೈ ಯಾಕೆ ಲಕ್ಕೋ ಹೊಡ್ಕೊಂಡಂಗಾಯ್ತೆ ಅಂತ ನೋಡ್ತಾ ಇದ್ರು ವೀಕ್ಷಕರೇ. ಪಾಪ ಚಳಿಲಿ ಆಡಿ ಆಡಿ ಫುಟ್ಬಾಲ್ನ ಪಾಪ ಕೈ ಹಸು ಅಟ್ಕೊಬಿಟ್ಟೈತೆ ವೀಕ್ಷಕರೇ, ಏನು ಮಾಡೋಕ್ಕಾಗಲ್ಲ ಪಾಪ. ಅಯ್ಯೋ ನೋಡ್ತಲ್ಲ ವೀಕ್ಷಕರೇ, ಈ ರೀತಿ ಒಂದು ಪ್ರಾಣಿಯಿಂದ ಪಾಪ ಅಮಾಯಕ ಮೇಕೊಟ್ಟು ಬಿಟ್ಟಿದ್ದಾರೆ ವೀಕ್ಷಕರೇ. ಏನು ಮಾಡೋಕ್ಕಾಗಲ್ಲ, ವಿಧಿಯಾಟ. ಅಯ್ಯೋ, ಇದೇ ರೀತಿ ವೀಕ್ಷಕರೇ ಯಾವುದೇ ಫುಟ್ಬಾಲ್ ಪ್ಲೇಯರ್ಗೂ ಆಗ್ಬಾರ್ದು ವೀಕ್ಷಕರೇ. ಇದೇ ರೀತಿ ಏನಂದ್ರೆ ನನ್ನ ಕೈಲಿ ಏನು ಮಾತಾಡಕ್ಕಾಯ್ತಲ್ಲ ವೀಕ್ಷಕರೇ, ಗಂಟ್ಲು ನೋವು ಆಗ್ತಾಯಿಲ್ಲ ವೀಕ್ಷಕರೇ. ಕ್ಯಾಮ್ರಾಮನ್ ಶಿವಕುಮಾರ್ ಜೊತೆ ಮುದ್ದು ಮಹೇಶ. ಗಂಟ್ಲು ನೋವು ಕಟ್ ಮಾಡಬೇಕಲ್ಲ ಮರಿ. ಇದಿನ್ನು ಟ್ರೈಲರ್ ಅಷ್ಟೇ, ಪಿಕ್ಚರು ಬೇರೆ ತರನೇ ಇದೆ. ತೋರಿಸ್ತಾ ತೋರಿಸ್ತಾ ಕಮಿಂಗ್ ಸೂನ್.
ಮಹೇಶ್, ಬನ್ನಿ ಇಲ್ಲಿ.
ಬಂದೆ ಮೇಡಮ್.
ಟ್ರೈಲರೇ ನೋಡಕ್ಕಾಗ್ತಾ ಇಲ್ಲ, ಪಿಕ್ಚರ್ ಹೆಂಗೋ.